ಮಾಧವಿ ಕಾದಂಬರಿ. ಗಂಗಾ ಯಮುನಾ ಸಂಗಮ ಸ್ಥಳದಲ್ಲಿ ಪ್ರತಿಷ್ಠಾನ ನಗರವೆಂಬ ಸುಂದರ ಪುರವಿತ್ತು. ಯಯಾತಿ ಮಹಾರಾಜ ಅದರ ಅರಸ. ಅವನು ಶೂರನು ಧರ್ಮಿಷ್ಠನೂ ಆಗಿದ್ದನು. ಪ್ರಜೆಗಳು ನಿತ್ಯ ಸಂತುಷ್ಟರು, ಸುಖಿಗಳು, ಕುಶಲ ಕಲೆಗಳಲ್ಲಿ ನಿಷ್ಣಾತರು. ಆ ಭೂಮಿ ಯುದ್ಧಕ್ಕೆ ಪ್ರಸಿದ್ಧವಾದ ಹಾಗೆ ಯಜ್ಞ ಯಾಗಾದಿಗಳಿಗೂ ಪ್ರಖ್ಯಾತವಾಗಿತ್ತು. ಯಯಾತಿಯ ಅರಮನೆ ಊರ ಮಧ್ಯೆ ಕಳಸದಂತೆ ಶೋಭಾಯಮಾನವಾಗಿತ್ತು. ಎತ್ತರದ ಗೋಪುರಗಳಿದ್ದ ಅರಮನೆಯ ಮುಂಭಾಗದಲ್ಲಿ ಓಲಗ ಶಾಲೆ ಮತ್ತು ವಿಸ್ತಾರವಾದ ಹಜಾರಗಳಿದ್ದುವು. ಹಿಂಭಾಗದಲ್ಲಿ ಪ್ರಹರಿಗಳಿಂದ ಕಾಯಲ್ಪಡುತ್ತಿದ್ದ ಅಂತಃಪುರವಿತ್ತು. ಅಂತಃಪುರದ ಬಲಪಾರ್ಶ್ವದಲ್ಲಿ ಮಹಾರಾಣಿ ದೇವಯಾನಿಯ ವಿಶ್ರಾಂತಿ ಗೃಹ, ಶಯನ ಮಂದಿರ. ಎಡಬದಿಯಲ್ಲಿ ರಾಜಕುಮಾರಿ ಮಾಧವಿಯ ನಿವಾಸ. ಇವೆರಡಕ್ಕೂ ಮಧ್ಯೆ ವೃಕ್ಷಲತಾಕುಂಜಗಳಿಂದ ತುಂಬಿದ ಸುಂದರ ಉದ್ಯಾನ. ಅರುಣೋದಯವಾಗಿ ಒಂದು ಪ್ರಹರ ಕಳೆದಿದೆ. ರಾಜಕುಮಾರಿ ಮಾಧವಿ ತನ್ನ ಸಖಿಯರೊಂದಿಗೆ ಉದ್ಯಾನದಲ್ಲಿ ವಿಹರಿಸುತ್ತಿದ್ದಾಳೆ. ಅವಳದು ರತಿದೇವಿಯನ್ನು ಮೀರಿಸುವ ಲಾವಣ್ಯ, ದೇವಕನ್ಯೆಯರನ್ನು ನಾಚಿಸುವ ಆಕರ್ಷಣೆ. ಶುಭ ಲಕ್ಷಣಗಳ ಆ ಷೋಡಶಿಯ ಮೈಬಣ್ಣ ಹಾಲು ಕೆನೆಯಂತಹದ್ದು. ಅಗಲವಾದ ಹಣೆ, ಉದ್ದವಾದ ಕಪ್ಪು ನುಣುಪು ಕೂದಲು, ಕಮಲಲೋಚನೆ, ನೀಳವಾದ ನಾಸಿಕದ ಸುಂದರಿ, ತೊಂಡೆ ಹಣ್ಣನ್ನು ನಾಚಿಸುವಂಥ ತುಟಿಗಳ ಬಣ್ಣ, ಬಾಳೆ ದಿಂಡುಗಳ ಹಾಗಿದ್ದ ತೊಡೆಗಳು, ಉನ್ನತವಾದ ನಿತಂಬಗಳು. ಮೌನವಾಗಿ ನಡೆಯುತ್ತಿದ್ದ ರಾಜಕುಮಾರಿಯನ್ನು ಕಂಡು ಸಖಿ ಚಾರುನೇತ್ರ ನುಡಿದಳು, ಮಾಧವಿ, ಈ ಅಶೋಕ ವೃಕ್ಷನ ನೋಡು. ಹಸಿರೆಲೆಗಳ ವೃಕ್ಷದಲ್ಲಿ ದಟ್ಟ ಕೆಂಪು ಹೂಗಳು. ಅದನ್ನು ದಿಟ್ಟಿಸಿದ ಮಾಧವಿಯ ಮುಖದಲ್ಲಿ ಒಂದು ಕ್ಷಣ ಕಿರುನಗೆಯರಳಿ ಮರುಕ್ಷಣ ಗಂಭೀರವಾಯಿತು. ಚಾರುನೇತ್ರ ಮಾಧವಿಯನ್ನು, ಅಶೋಕ ವೃಕ್ಷವನ್ನು ಮತ್ತೆ ಮತ್ತೆ ವೀಕ್ಷಿಸಿದಳು. ರಾಜಕುಮಾರಿ ಉಟ್ಟಿದ್ದುದು ಅಶೋಕದ ಹೂಗಳಂತಹ ಕೆಂಪು ಬಣ್ಣದ ರೇಷ್ಮೆ ಸೀರೆ, ಎದೆಗೆ ಸ್ತನಬಂಧ, ಅದರ ಮೇಲೆ ತೆಳ್ಳಗಿನ ಹಸಿರು ಮೇಲುಹೊದಿಕೆ, ಕಿವಿಯಲ್ಲಿ ಅವತಂಸ, ಕೊರಳಲ್ಲಿ ನವರತ್ನಹಾರ, ಬೈತಲೆ ಮಣಿಯ ಕೆಳಗಡೆ ಕುಂಕುಮದ ಬೊಟ್ಟು, ನಡುವಿಗೆ ಬಂಗಾರದ ಒಡ್ಯಾಣ, ಕೈಯಲ್ಲಿ ಮಾಣಿಕದ ಕಂಕಣ, ಕಾಲಲ್ಲಿ ಗೆಜ್ಜೆಗಳಿದ್ದ ಕಾಲಂದುಗೆ. ಈ ಭುವನ ಮೋಹಿನಿಗೆ ಎಂಥ ಚಿಂತೆ! ಇವಳ ಬೇಸರ ಕಳೆಯಬೇಕು ಎಂದು ಯೋಚಿಸಿಕೊಳ್ಳುತ್ತಾ ಚಾರುನೇತ್ರ ನುಡಿದಳು. ಮಾಧವಿ, ಕೊಳದ ಹತ್ತಿರ ಹೋಗೋಣ ಬಾ. ಅಲ್ಲಿ ನೋಡು, ಕಮಲಮುಖಿ.